ಅದಾರಿ ಗುಡಿಯಾಗ ಹೊಲಕ್ ಬಿಡ್ಲಾಕ್ಯಾರ ಇಲ್ರಿ. ನಾ ಬಟ್ಟೆ ಹಾಕಿದ್ರೆ ಬೆಳ್ಳಗ್ ಆಗ್ತಾರಂತ. ಹಾ, ಈಗ ನೋಡ್ರಿ, ಇದು ತಗೊಳತ್ತೀವ್ರಿ ಆಲೂದು ಇವ್ರ.
Potato roller.
ಹಾ, ಬಾರ್ದತ್ತ
ನಿಂಗೆ ಏನು ಯೂಸ್ ಅದ ಹೇಳಿಲ್ಲ.
ಎಲ್ಲ ಯೂಸ್ ಅವ, ಆದ್ರ ಏನು ಬಂದಿಲ್ಲ. ಗಂಡಸ್ ಮಕ್ಕಳು ಏನಿಲ್ಲ, ಬರೀ ಹೆಣ್ಮಕ್ಳೇ ಇರ್ತಾವ. Thank you.
ಅವ್ರು ನಗ್ಲತ್ತಾರ ಹಂಗ ಕರೆನೆ ತಿಳ್ಕೊಬೇಕು, ತಿನ್ನೋದೇ ಕಮ್ಮಿ.
ನೀ ನಮ್ಮ ಅಕ್ಕ ಟೇಸ್ಟ್ ಮಾಡತಾಳ್ರಿ ಈ ಜಿಲೇಬಿ ಈಗ. ಹಾ, ನಮ್ಮ ಅಕ್ಕ ಟೇಸ್ಟ್ ಮಾಡಿದ ಬೊಕ್ಕು ಜಾಸ್ತಿ ರೀ ತಗೊಂಡಿರ್ಕೆ. ಇಲ್ಲಿಂದ ನೋಡ್ರಿ, ಇವ್ರು ಇಬ್ರದ್ ಬಿತ್ತಿಲ್ಲತ್ತಾರ ಉಪ್ಪಿಟ್ಟ.
ಹಾಯ್.
ಇಲ್ಲ ಅಕ್ಕ ಹೋಳಿಗೆ ಮಾಡತ್ತ ಅಕ್ಕ ಹಾಯ್ ಮಾಡಕ್ಕ. ನಮ್ ದಡ ದೇವ್ರ ಮಾಡೋದ್ರನ್ನ ಫುಲ್ ಬಿಸಿ ಅಳ ರೀ ಕೆಲಸ ಮಾಡೋದ್ರೊಳಗ. ಹಾ, ಏನಾಗ್ತದ? ನಮ್ಮ ನಮ್ಮ ಮಾಡ್ತಾಳ ಇದು. ಹಾಯ್ ಮಾಡಿ. ಇವಾಗ ನೋಡ್ರಿ, ನಾವು ಬಂದೀವ್ರಿ ನೆಲ್ಲೋಗಿ ಬಂದಿದ್ದೆ ಇವತ್ರಿ. ಯಾಕಂದ್ರೆ ಇಲ್ಲಿ ಜಾತ್ರೆ ಐತ್ರಿ. ನಮ್ ದೊಡ್ಡ ದೇವ್ರ ಮಾಡೋದಕ್ಕೆ ನೆಲ್ಲೋಗಿದ ಬಂದಿದ್ದೇವ್ರಿ. ಇನ್ನ ಈಗ ಒಳಗ್ ಹೊಂಟೇವ್ರಿ. ನಾ ಈಗ ಬಸ್ ಈಗ ಬಂದ್ ಇಳಿಸ್ಯಾದ್ರಿ, ಒಳಗ್ ಹೊಂಟೇವಿ. ಇನ್ನ ಇಲ್ಲಿ ನೋಡ್ರಿ, ಈಗ ಎಲ್ಲ ಫುಲ್ ಜಾತ್ರೆಗೆ ಐತ್ರಿ. ಮಕ್ಕಳು ಎಲ್ಲ ಜೋರ್ ಬರ್ತದ್ರಿ. ನಾ ಈಗ ಒಳಗ್ ಹೊಂಟಿರಿ. ನಾ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗಿರ್ತದ ಜಾತ್ರೆ ಅಂತ ಹೇಳಿ. ಫುಲ್ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ. ನೋಡ್ರಿ, ನಾವು ಬಂದೀವ್ರಿ ನಮ್ ದೊಡ್ಡವ್ರ ಮನೆಗೆ. ಬಂದ್ರ ಫುಲ್ ಹೊಸ ಆಗ್ಯದ್ರಿ ಬಕ್ಳು. ಅದಕ್ಕೆ ನಾಷ್ಟ ತಿಲ್ಲತ್ತೀವ್ರಿ. ಬಕ್ಳು ಅಂದ್ರೆ ಬಕ್ಳು ಹೊಸ ಆಗೈತ್ರಿ. ಬರಸ್ನಾಗೆ ಬಸ್ನ್ಯಾಗ ಬಕ್ಳು ಡ್ರೆಸ್ ಇತ್ರಿ, ಅದಕ್ಕೆ ನಾಷ್ಟ ತಿಲ್ಲತ್ತಿದ್ರ ನೋಡ್ರಿ ಇಲ್ರಿ. ಈಗ ನಾಷ್ಟ ಮಾಡ್ಯಾರಿ ಉಪ್ಪಿಟ್ಟು. ಉಪ್ಪಿಟ್ಟು ಇವ್ರು ಇಬ್ರದ್ ಬಿ ತಿಲ್ಲತ್ತಾರ ಉಪ್ಪಿಟ್ಟ.
ಹಾಯ್.
ಇಲ್ಲ ಅಕ್ಕ ಹೋಳಿಗೆ ಮಾಡತ್ತ ಅಕ್ಕ ಹಾಯ್ ಮಾಡಕ್ಕ. ಹೋಳಿಗೆ ನೋಡ್ರಿ, ಒಂದ್ ಬಿಜಾಪುರ ಒಂದ್ ಗೋಲ್ ಗುಮ್ಮಟ ಆಗ್ಯದ. ಅಕ್ಕ ಕೈ ಮುರ್ತಿ ನೋಡ. ಇದು ನಮ್ ದೊಡ್ಡವ್ರ ಮನೆ ರೀ. ಇಲ್ಲಿ ಯಾರೇ ಇರಲ್ರಿ, ಯಾರ ಇರ್ತಾರ್ರಿ. ಅದ್ರ ಈಗ ಎರಡ್ ಮೂರ್ ದಿನ ಸಲ ಅಷ್ಟೇ ಇದೀವ್ರಿ. ಆಯ್ತು, ಮತ್ತೆ ನಾಳೆಗೆ ಎಲ್ಲಾರು ಹೋಗ್ತೀವಿ. ಅದಕ್ಕೆ ರೀ ನಾಷ್ಟ ತಿಲ್ಲತ್ತೇವ್ರಿ ಎಲ್ಲರೂ. ಈಗ ಹೊಸ ಆಗ್ಯದ್ರಿ ಬಕ್ಕುಳು. ಈಗ ಇಲ್ಲೆಲ್ಲ ಹೂರ್ಣದ ಹೋಳಿಗೆ ಮಾಡತ್ತಾಳ್ರಿ ಅಕ್ಕ. ಈಗ ಪುಟ್ಟಿ ಮಾರಿ ತೋರ್ಸಲ್ಲಾಗ್ಯಾರ ಯಾರು, ಯಾಕಂದ್ರೆ ಯಾರು ಇನ್ನೊಂದು ರೆಡಿ ಇಲ್ಲ ಅಂತ ತೋರ್ಸಲ್ಲಾಗ್ಯಾರ.
ಅಂಗಿ ಪ್ಯಾಂಟ್ ದೊಡ್ಡದಾಗ
ಪ್ಯಾಂಟ್ ಓಕೆ.
ಮಾತಾಡ್ರಿ
ಕಲರ್ ಹಾಕಿ.
ಅಕ್ಕ. ಹೊಡಿತಿ ನೋಡಿ, ಹಂಗ ಮಾಡ್ಬಿಡ್ಬಾರ್ದು, ಮಾತಾಡು.
ನಾ ಏನ್ ಮಾತಾಡ್ಲಿ?
ಮಾಡ್ತೀನಿ ಇಲ್ಲಾಗ ತಾಳಿ ತೋರಿಸ್ತೀನಿ.
ಇವ್ರಿ ದೇವ್ರಿಗೆ ದೇವ್ದ ಹಿಡಕ್ ಬಂದೀವ್ರಿ ಎಲ್ಲ ಮೈಗೆ ಇಲ್ಲಿ ಎಲ್ಲೋಗಿದಾಗ್ರಿ. ದೇವ್ರಿಗೆ ನೈವೇದ್ಯ ಹಿಡ್ಕೊಂಡು ಮನೆಗೆ ಹೋಗ್ಬೇಕು. ಈಗ ಇದೇ ನೋಡ್ರಿ ದುಡಿ ಪಾ ಪರಿಚಯ. ಹುಣ್ಚಿ ಗಿಡ ಅದಾರ ದೊಡ್ಡದೊಂದು. ಇಲ್ಲಿ ದೇವ್ರಿಗೆ ನೈವೇದ್ಯ ಹಿಡಿಬೇಕು ಈಗ. ಇಲ್ಲಿ ಗುಡಿಗೆ ಬಂದಿದ್ದೇವಲ್ರಿ. ಗುಡಿ ಒಳಗೆ ನೋಡ್ರಿ, ಇದು ಇಲ್ಲಿ ಮಲಯನ ಗುಡಿ ಅದಾರ ಇಲ್ರಿ. ಅದಾಗ ಎಲ್ಲಮ್ಮ ಗುಡಿ ಹೋಗಿದ್ದ, ಇನ್ನ ಹಿಂಗೆ ಹೋಗಿದ್ದೇವ್ರಿ. ಅದು ಎಲ್ಲಮ್ಮ ಗುಡಿ ರೀ. ದೊಡ್ಡದು ಹುಂಚಿನ ಗಿಡ ಅದ ಇಲ್ರಿ. ಅಲ್ಲಿ ಹೊಳಿ ಅದಾರ ಹಿಂದ್ರಿ, ತೆಂಗಿನ ಗಿಡ ಅವ ರೀ. ಹಾಂ, ನೀ ಶಿಷ್ಯ. ಆಯ್ತು, ಈಗ ಮನೆಗೆ ಹೊಂಟಿವ್ರಿ ಈಗ. ಆಯ್ತು, ದೇವ್ರನ್ನ ಹಿಡ್ಕೊಂಡು ಆಯ್ತು. ಬಾ ಪರ್ಷ. ಇವಾಗ ಗುಡಿಗೆ ಹೊಂಟಿವ್ರಿ ಎಲ್ಲರೂ ಕೂಡಿ. ನಮ್ಮ ದಡ ದಿಮ್ಸರ್ ಹಾಕ್ಲತ್ತಾನ ಇಲ್ಲಿ. ದವ್ ದವ್ ದೇವ್ರ ಮಾಡ್ಯಾರತ್ತ. ಅವ್ರೆಲ್ಲ ಹಿಂದೆ ಹೊಂಟಾರ, ಮುಂದೆ ಹೊಂಟಿವಿ. ಇಲ್ಲೆಲ್ಲ ಗುಡಿಗೆ ಹೊಂಟಿ, ಈ ಕಡೆ ಹೋಗ್ಬೇಕು ಈಗ. ನಾ ಹಿಂದೆ ಹೊಂಟ್ರ, ಮುಂದೆ ಹೊಂಟಿವಿ. ಇಲ್ಲೇ ಗುಡಿ ಬಲ್ಲಿ ಬಂದಿವ್ರಿ ಈಗ. ಮಕ್ಕಳು ಗದ್ದಿ ಅಂದ್ರೆ ಗದ್ದಿ ಅದ ರೀ ಗುಡಿ ಬಲ್ಲಿ. ನೋಡ್ರಿ, ಇಲ್ಲೆಲ್ಲ ದ್ಯಾಮೈ ಕೂತಾಳಿಲ್ರಿ ಈಗ. ಇಲ್ಲಿ ಮಕ್ಕಳು ಗದ್ದಿ ಅಂದ್ರೆ ಗದ್ದಿ ಅದಾರ ಇಲ್ಲಿ. ದ್ಯಾಮೈ ಕೂತಾಳ್ರಿ ಇಲ್ಲಿ.
ಫುಲ್ ಗರ್ದಿ ಅಂದ್ರೆ ಗರ್ದಿ ಅದ ರೀ ಇಲ್ಲಿ. ಒಟ್ಟ ಹೋಗಾಕ್ ಬಿಡ್ಲಾಗ್ಯಾರ ನೋಡ್ರಿ ಇಲ್ಲೆಲ್ಲ. ಇದೇ ನೋಡ್ರಿ ದೇವ್ರಾಗ ದ್ಯಾಮೈ ನೋಡ್ರಿ ಇಲ್ಲಿ ಕಾಣಿಸಲಾಗ್ಯದ್ರಿ. ಅಲ್ಲಿ ಹೊರ ಸನಿಗ್ ಹೋಗಿ ಬಿಡ್ಸಲಾಗ್ಯಾರ್ರಿ ಪೂರಾ. ಮಕ್ಕಳು ಗರ್ದಿ ಅದ ಇಲ್ಲೆಲ್ಲ. ಇವ್ರೆಲ್ಲ ಇಲ್ಲ ಆರತಿ ಹಿಡ್ದಾರ ನಮ್ ಚಿಕ್ಕಿರಿ ಇಲ್ಲಿ, ನಮ್ಮ ಅಕ್ಕ ಇವ್ರು ನಮ್ ತಂಗಿರಿ. ಎಲ್ಲ ಫುಲ್ ಗರ್ದಿ ಅದ, ಒಳಗ್ ಬಿಡ್ಲಾಗ್ಯಾರ ಅಷ್ಟೇ. ಈಗ ಬಿಡ್ಲಾಗ್ಯಾರ ಇಲ್ರಿ. ನಾ ಬಟ್ಟೆ ಹಿಡ್ಕೊಂಡಿದ್ದಿಲ್ರಿ, ಆಯಾರಿ ಮಾಡದ್ದಾರಿ ಅದಕ್ಕೆ ರೀ. ಮಕ್ಳು ಗರ್ದಿ ಅದ್ರಲ್ಲೆಲ್ಲ ತೋರ್ಸ್ಬೇಕಂದ್ರ ಒಳಗೆ ಯಾರಿಗೂ ಬಿಡಲಾಗ್ಯಾರಿ ಮಂದಿ. ಅಷ್ಟಂದ್ರ ಅಷ್ಟ್ ರಶ್ ಅದ ರೀ. ಮತ್ತ ನಮ್ ದಡವ ನಮ್ ದಡ ಇಬ್ರೇ ಹೋಗ್ಯಾರಿ ಒಳಗ್, ಇಬ್ರಿಗೆ ಬಿಟ್ಟಾರಿ ಒಳಗ. ಮಕ್ಳು ಗರ್ದಿ ಅದ ನೋಡ್ರಿ ಆ ಕಡೆ ಎಲ್ಲ. ಇನ್ನೇ ತೋರ್ಸಲ್ರಿ, ಫುಲ್ ಗರ್ದಿ ಫುಲ್. ಇಲ್ಲಿ ಜಾತ್ರೆ ಒಳಗ್ ಸುನಿಲ್ ಅಣ್ಣ ಬಂದಾರಿ, ತೋರ್ಸಿ ನೋಡ್ರಿ. ಭರ್ಜರಿ ಬ್ಯಾಸರ ಸುನಿಲ್ ಅಣ್ಣ ಬಂದಾರ ನೋಡ್ರಿ, ತೋರಿಸ್ತೀನಿ ನಿಮ್ಗೆಲ್ಲರಿಗೆ. ಅಣ್ಣ ಹಾಯ್ ಮಾಡೋಣ, ಯೂಟ್ಯೂಬ್ ಚಾನಲ್ ಅದ. ಇಲ್ಲಿಂದ ನೋಡ್ರಿ. ಇವಾಗ ಅಷ್ಟೇ ಗುಡಿಗೆ ಹೋಗಿ ಬಂದೀವ್ರಿ. ಎಲ್ಲರೂ ಇಲ್ಲೇ ಕುಂತೀರಿ. ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡು ಎಲ್ಲಾ ಮುಗಿಸ್ಕೊಂಡ್ ಬಂದೀವ್ರಿ. ಇಲ್ಲಿ ಇಲ್ಲಿ ಎಲ್ಲರೂ ನಾವೆಲ್ಲರೂ ಇಲ್ಲೇ ಕುಂತೀವಿ ನೋಡ್ರಿ. ಈಗ ನಮ್ಮ ಹಿಂದ್ ಕೂತಾವ್ರಿ, ಹಾಯ್ ಮಾಡಲ್ರಿ ಯಾರು.
ಹಾಯ್ ಮಾಡ್ರಿ. ಹಾಯ್.
ನೀ ಯಾಕ ನೋಡ್ತೀಗ ಇಲ್ಲ ಕಾತದ. ನಮ್ ಸು- ನಮ್ ಕಾಕ ಅಕ್ಕ ಹಾಯ್ ಮಾಡ್ ಕಾಕ, ಕಾಕ ಹಾಯ್ ಮಾಡ್ ಕಾಕ.
ಏನು ನಿನಗೆ ಮಾಡ್ದೆ ಅಕ್ಕಿ ಮಾಡು.
ನಮ್ಮಲ್ಲಿ ಯಾರು ಕ್ಯಾಮ್ರಾ ಮುಂದ್ ಬರಂಗಿಲ್ರಿ ಲಾಸ್ಟ್. ನಮ್ ದಡ ಬಿಸಿ ಹೇಳಾರಿಲ್ಲ ನಮ್ ದಡ. ನಮ್ ದಡ ದೇವ್ರ ಮಾಡೋದ್ರನ್ನ ಫುಲ್ ಬಿಸಿ ಹೇಳಾರಿ ಕೆಲಸ ಮಾಡೋದ್ರೊಳಗ. ಹಾ, ನೀ ಮಾಡ್ ಪರ್ಶಿ. ಹಾ, ಏನಾಗ್ತದ? ನಮ್ಮ ನಮ್ಮ ಮಾಡ್ತಾಳ ಇದು. ಹಾಯ್ ಮಾಡೆ.
ಇನ್ನೊಮ್ಮೆ ಹೇಳು.
ಹೌದು ಅಕ್ಕ, ಗೊತ್ತಿಲ್ಲ ಅಕ್ಕ, ಅಡ್ಡ ಹೊಳ್ಬಾರ್ದಂತ ನೋಡ್ರಿ.
ಕಮೆಂಟ್.
ತೋ ಕರ್ರಗೈತಡ, ಏನಾಗ್ತದ ಅದಕ್ಕೆ? ಎದ್ರ ನೀರ್ ಕೊಡಿ.
ಹಂಗಲ್ ಕಿತ್ಕೊಂಡು ಹೋಗ್ಯದ.
ನೋಡ್ರಿ, ನಾವ್ ಹೊಂಟಿವಿ ಎಲ್ಲರೂ ಇವಾಗ ಬಜಿ ತಿಲ್ಲಾಕ್ರಿ. ಈ ಕಡೆ ಬಾ. ಹ್ಮ್ ಹಿಂಗ ಹೋದ್ ಈ ಸದ್ ಹಿಂಗ್ ಹೋಗ್ತೀರಿ, ಬರಾಕ್ ಹಿಂಗ್ ಬರ್ತೀವ್ರಿ. ಮತ್ತೀಗ ನಾವೆಲ್ಲರೂ ಬಜಿ ತಿನ್ನಾಕ್ ಹೊಂಟಿವ್ರಿ ಸದ್. ಯಾಕಂದ್ರ ಊಟಕ್ಕೆ ಇನ್ನೂ ಲೇಟ್ ಅದ ರೀ, ಅದಕ್ಕೆ ಬಜಿ ತಿನ್ನಾಕ್ ಹೊಂಟಿವ್ರಿ. ಎಲ್ಲ ಹೊಸ ಹೊಸ ಆಗ್ಯದಲ್ಲ ಅದ್ರ, ಅದಕ್ಕೆ ಬಜಿ ಸ್ವಲ್ಪ ಬಂದಿ ಬಾಜಾರ್ದಾಗ ಬಂದ್ ಸ್ವಲ್ಪ ಅವ್ರಿಗೂ ಪೇ ಮಾಡ್ಬೇಕಲ್ರಿ, ಅದಕ್ಕೆ ಹೊಂಟಿವಿ ಹೊರಗೆ ತಿನ್ನಾಕ. ಈ ಸ್ವಲ್ಪ ಬಜಿ ತಿನ್ನಾಕ್ ಹೊಂಟಿವಿ. ನಮ್ಗೆಲ್ಲ ಈ ಜಾತ್ರೆ ತಿರ್ಗಾಡ್ಬೇಕನ್ನೋದು ಬಕ್ಕು ಇಂಟ್ರೆಸ್ಟ್ ಅದ್ರಿ. ಅದ್ರ ಒಳಗೆ ಏನಂದ್ರ ಬಕ್ಕು ಬಿಸಿಲು ಹತ್ತದ್ರಿ. ಈಗ ಬಕ್ಕು ಬಿಸಿಲು ಕಣಕ್ ಹೋಗಾಕತ್ತಾವ್ರಿ, ಅದಕ್ಕೆ ತಿರ್ಗಾಡ ಮನ್ಸು ಬರ್ಲಾಗದ. ಅಂದ್ರೂ ಹರಿಗಾಡಕತ್ತೀವ್ರಿ. ಜಾತ್ರೆ ಬಂದ್ರೆ ಹರಿಗಾಡ್ಲಾರ್ದ ಹೆಂಗ್ ಹೇಳ್ರಿ? ಜಾತ್ರೆ ಹೇಳಿ ಬಂದ್ ಸ್ವಲ್ಪ ಹರಿಗಾಡಿದ್ರೆ ಮಂದಿ ಸಮಾಧಾನ ಆಗ್ತದ. ನೀವ್ ಹೆಂಗ ಕಮೆಂಟ್ ಮಾಡ್ರಿ. ನೋಡ್ರಿ ಇಲ್ಲೆಲ್ಲ ಅಂಗಡಿ ಎಲ್ಲ. ಹ್ಮ್ ನಮ್ ತಂಗಿ ಸಂಜೆ ಬಂದ್ ಸ್ನ್ಯಾಪ್ ಹಾಕ್ತಾಳಂತ್ರಿ. ಇನ್ನ ಇಲ್ಲೆಲ್ಲ ಸ್ನ್ಯಾಪ್ ಲವರ್ ನೋಡ್ರಿ. ಬಳಿಗಳು ಬಂದಾವ, ಆ, ಬಾಂಡೆ ಸಾಮಾನಿ ಬಂದಾವ. ಬರೀ ಹೆಣ್ಮಕ್ಳದೇ ಬರೀ ಎಲ್ಲಾ, ಬರೀ ಗಂಡಸ ಮಕ್ಳದ್ ಏನೇ ಇಲ್ರಿ ಇಲ್ಲಿ ಜಾತ್ರೆ ತಗೋ ಅಂತ ಬರೀ.
ಏನು ತಗೋಬಾರ್ದು ಆಕಿಗೆ.
ಹಾ, ನಾವ್ ತಗೋಬಾರ್ದು, ನಾವ್ ಮನುಷ್ಯನೇ ಅಲ್ಲ ನೋಡ್ರಿ. ನಾವ್ ಮನುಷ್ಯನೇ ಅಲ್ಲ, ನಾವೇನು ತಗೋನೇ ಬಾರ್ದು.
ನಿಂಗೆ ಏನು ಯೂಸ್ ಅದ ಹೇಳಿಲ್ಲ.
ಎಲ್ಲ ಯೂಸ್ ಅವ, ಆದ್ರ ಏನು ಬಂದಿಲ್ಲ. ಗಂಡಸ ಮಕ್ಳದ್ ಏನಿಲ್ಲ, ಬರೀ ಹೆಣ್ಮಕ್ಳದೇ ಇರ್ತಾವ. ಹಾ, ನಾವೆಲ್ಲ ದುಡ್ಡು ದುಡ್ದು ಅವ್ರಿಗೆ ಕೊಡ್ಬೇಕ್ರಿ, ಅವ್ರು ತಗೋಬೇಕು, ಎಲ್ಲ ಖರ್ಚು ಮಾಡ್ಬೇಕೆಲ್ಲ. ಇವ್ರು ಬಂದಾರಿ ಮನ್ಯಾಗ ಬಜಿ ತಿನ್ನಮ್ಮ ಬಜಿ ತಿನ್ನಮ್ಮ ಅಂತ ಹೇಳಿ ಬಜಿ ತಗೊಂಬ ಅಂತ ಹೇಳಿ ಬಂದಾರಿ ಮನ್ಯಾಗ ಹೇಳಿ. ಆದ್ರ ಇಲ್ಲಿ ನೋಡಿದ್ರು ಬಜಿ ತಗೋಬಿಟ್ಟು ಬಜಿ ಎಲ್ಲ ಅಂಗಡಿ ಹೋಗ್ಯಾವ್ರಿ. ಆದ್ರ ಇವ್ರು ನೋಡಿದ್ರು ಇಲ್ಲ ಮುಂದೆ ಹೋಗ್ಬಾರ ಮುಂದೆ ಹೋಗ್ಬಾರ ತಿರ್ಗಾಡಕ್ಕೆ ಆಮೇಲೆ ಆಸೆ ತಗೊಂಡ್ ಬಾ ಅಂತ ಹರಿಗಾಡಕತ್ತಾರ. ಏನು ಇದೇ ನೋಡ್ರಿ, ನಾನು ಲಾಸ್ಟಿಗೆ ಮೊನ್ನೆ ವಿಡಿಯೋ ಮಾಡಿದಲ್ಲ ನೆಲ್ಲೋಗಿ ಹನುಮಂದಿರ ಗುಡಿ, ಹನುಮಂದಿರ ಗುಡಿ ಇದೆ ನೋಡ್ರಿ. ಇಲ್ಲೆಲ್ಲ ಪಳರೇ ಅಣ್ಣ, ಹೇಳು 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 ಬಾ. ಏ ಜಾತ್ರೆ ತಿರ್ಗಾಡ ಬರ್ರಿ, ಪಟ ಪಟ ಬರ್ಲಾಗ್ಯಾರ ಇವ್ರು ಯಾರು. ನಾನೇ ಒಬ್ಬನೇ ಫಸ್ಟ್ ಮುಂದೆ ಹೊಂಟೀನಿ. ಜಾತ್ರೆ ಇನ್ನ ಲೈಟ್ ಗೀಟ್ ಹಾಕ್ಸಿಲ್ಲ, ಎಲ್ಲ ಲೈಟ್ ಹಾಕ್ತಾರ ಇಲ್ಲೆಲ್ಲ ರೀ. ರಾತ್ರಿ ಲೈಟ್ ಹಾಕ್ತಾರ, ಚಂದ ಕಾಣ್ತದೆಲ್ಲ. ಹಾಕಿದ್ರೆ ಬೆಳ್ಳಗೆ ಹಾಕ್ತಾರ ಅಂತ ಕೇಳ್ತಾಳ್ರಿ.
ಕೇಳಕತ್ತಾಳ
ಹಾ, ನೀ ನೀ ಹಾಕ್ಲಿ ಹಿಂಗ ಬೇಡ,
ಬೆಳ್ಳ ಎಲ್ಲ ಕೆಂಪಾದವು ಅನ್ಬೇಕಾಗ್ತದ.
ಅದ್ರೊಳಗೆ ಬೀಳ ಬೆಳ್ಳಗಾತಿನ
ಬ್ಯಾಡ, ಇದ್ದಿದ್ ಕಲರ್ ಸಾಕು. ದೇವ್ರ ಕೊಟ್ಟಿದ್ದು.
ಸಾಕು.
ಫಸ್ಟ್ ನಿಂದು ನೋಡೋಣ, ಆಮೇಲೆ ಕಲರ್ ಬಗ್ಗೆ ಮಾತಾಡ್ರಿ.
ನೀನ್ ಬೀಳ, ನೀ ಇದ್ರೊಳಗೆ ಬೀಳಿ ಸತ್ ನಿನಗ ಎರಡು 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 ಇಸ್ಕೊಡ್ತೀನಿ ಅಲ್ಲೋದು.
ನಾನು ನಿನಗೆ ಹತ್ತು ಇಸ್ಕೊಡ್ತೀನಿ.
ನಾವ್ ಅಲ್ವಾ, ನಾವ್ ಇಷ್ಟೇ ಎದ್ದಡೆ ಇರ್ಲಕ್, ನಾವ್ ಇಷ್ಟೇ ಬ್ಲ್ಯಾಕ್ ಇರ್ಲಕ್, ಆದ್ರೆ ವೈಟ್ ಬೇಡ ನಮಗ. ಈಗ ಇದ್ ನೋಡ್ರಿ, ಇದು ತಗೊಳತ್ತೀವ್ರಿ ಆಲೂದು. ಇವ್ರ ಇಷ್ಟು ಮೂರು ಮಂದಿ.
Potato roller, potato roller
ಆ ಹಾ ಬಟಾಟೊ ರೂಲರ್ ಅಂತ್ರಿ, ಅದ್ರ ನಂಗೆ ಗೊತ್ತಿಲ್ರಿ. ಇವ್ರೆಲ್ಲ ಹೇಳಿ ಕರ್ಕೊಂಡ್ ಬಂದಾರ. ಅದ್ರ ಖಾಲಿ ಮಾಡ್ದೆ ಬ್ಯಾಂಕ್ ಅಂತ ನಂದೇ ಆದ್ರೆ ಇರ್ತೇನೆ ಅಂತ ಇವರು. ಇಲ್ಲೆಲ್ಲ ತೊಗೊಲತ್ತೀವಿ ಸದ. ಅಲ್ಲಿ ಹ್ಯಾಂಗ್ ರೆಡಿ ಮಾಡ್ತಾರ ನೋಡ್ರಿ. ಈಗ ರೆಡಿ ಮಾಡೋದು, ತಿನ್ನೋದು ತಿನ್ನೋದು ಐತಿ. ಈಗ ಮನಿಗೆ ಹೋದ್ ಮತ್ತೆ ಮತ್ತೆ ಬರೋದು ಹೊಳ್ಳಿ.
ಅಷ್ಟೇ.
ನೋಡ್ರಿ, ಇವಾಗೆಲ್ಲ ರೆಡಿ ಆಗ್ಲತ್ತದ್ರಿ. ಬಿಸಿ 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 ಆಲೂ. ಅಯ್ಯೋ, ಏನಂತಾರೆ ಇದಕ್ಕ?
Potato roller, potato roller.
ಹಾ ಹಾ ಬಟಾಟೊ ರೋಲರ್ ಅಂತ್ರಿ. ಇದು ರೆಡಿ ಆಗ್ಲತ್ತದ್ರಿ. ಇವ್ರು ವೇಟಿಂಗ್ ಮಾಡಾಕತ್ತಾರ. ಇವ್ರು ಎಷ್ಟು ಮೂರು ಮಂದಿ ನಿಂತಿರಿ. ನಮ್ಮ ಹಾಕೋಬೇಕು ಸ್ನ್ಯಾಪ್ ಆಗ್ಲತ್ತಾಳ್ರಿ. ಇಲ್ಲಿ ಹಿಂದಂತೂ ಗೋ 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 ಅಂತ ಗೂಗ್ಲತ್ತಾರಿ. ಇಲ್ಲೆಲ್ಲ ರೆಡಿ ಆಗ್ಲತ್ತದ ನೋಡ್ರಿ ಈಗ. ಈಗ ಬೋಲ್ ಬೋಲ ಬೋಲ ಏನೇ ನಾನು.
ಬನ್ನಿ.
Thank you ಅಕ್ಕ. ಇವ್ರು ನೋಡ್ರಿ ತಿಲ್ಲತ್ತಾರಿ ಸಾದ್ರಿ. ಇವ್ ನಮ್ ನಮ್ ತಂಗಿ ನೋಡ್ರಿ ಹ್ಯಾಂಗ ತಿಂತಾಳ ಈಗ. ತುಟಿಗೆ ಹತ್ತದ ನನಗ ಈಗ ಈಗ ಮನ್ಯಾಗಂತೂ ಬುಟ್ಟಿಗಟ್ಲೆ ಗಮ್ ಗಮ್ ತಿಂತಾಳೆ. ಇಲ್ಲಿ ನೋಡ್ರಿ ಹ್ಯಾಂಗ ತಿಲ್ಲತ್ತಾಳ. ಚಂದದ
ಅವ್ರು ನಗ್ಲತ್ತಾರ, ಹಂಗ ಕರೆನೆ ತಿಳ್ಕೊಬೇಕು. ತಿನ್ನೋದೇ ಕಮ್ಮಿ.
ನೀ ಕರೆ ಗೊತ್ತಿದ್ದಿ. ನಿಮ್ ಕಾಲೇಜ್ ನಮ್ದು ತಂಗಿದ ಗೆಳತಿಯರ್ ಯಾರು ಲಾಗ್ ನೋಡ್ತೀರಿ ಕಮೆಂಟ್ ಮಾಡ್ರಿ, ಕಾಲೇಜ್ನಾಗ ಹ್ಯಾಂಗ ತಿಂತಾ ಟಿಫಿನ್ ಡಬ್ಬ ಅಂತೇಳಿ. ಇಲ್ಲಿ ಬಜ್ಜಿ ತರಕ್ ಬಂದೀವ್ರಿ. ಇಲ್ಲೆಲ್ಲ ಇವ್ರು ನಿಂತಾರ ಈಗ ರೀ. ತರದ ಬರೀ ಬಜ್ಜಿ. ಹಾಂ, ಟೇಸ್ಟ್ ಮಾಡತ್ತಾಳ ನೋಡ ನಮ್ಮ ಅಕ್ಕ, ಟೇಸ್ಟ್ ಮಾಡತ್ತಾಳ್ರಿ ಈ ಜಿಲೇಬಿ ಈಗ. ಹಾಂ, ಹೆಂಗದಕ್ಕ ಜಿಲೇಬಿ? ಮಸ್ತ್ ಅದ ರೀ. ಈಗ ಅಲ್ಲಿ ಜಿಲೇ ಬಜ್ಜಿ ಬಿ ಬಿಸಿ ಬಿಸಿ ಗರಂ ಗರಂ ಬಿಸಿ ಬಿಸಿ ಅದಲ್ಲ ಬಿಸಿ ಗರಂ ಗರಂ ಬಜ್ಜಿ ರೆಡಿ ಆಗ್ಲತ್ತಾವ್ರಿ. ಬಜ್ಜಿ ತಗೋದ್ರಿ. ಇದು ಜಿಲೇಬಿ ಎಷ್ಟು ವೆರೈಟಿ ಅವ. ಇದು ಕೆಂಪ, ಇದು ಕೆಂಪು, ಇದು ಕೆಂಪು, ಇದು ಕೆಂಪು, ಇದು ಕೆಂಪು. ಹಾಂ, ಬೆಲ್ಲ ಸಕ್ರಿ, ಬೆಲ್ಲ ಸಕ್ರಿ, ಬೆಲ್ಲ ಸಕ್ರಿ. ಏನು
ಇದು ಬೆಲ್ಲದ, ಇದು ಸಕ್ಕರೆ.
ಹ್ಞೂ ನಂಗೆ ಗೊತ್ತೇ ಇಲ್ಲ ನೋಡಕ್ಕ.
ಗೊತ್ತ ಮಾಡ್ತೈತು.
ನಮ್ಮ ಅಕ್ಕ ಟೇಸ್ಟ್ ಮಾಡಿದ ಬೊಕ್ಕು ಜಾಸ್ತಿ ರೀ ತಗೊಂಡಿರ್ಕೆ. ಈಗ ಬಜ್ಜಿ ತೊಗೊಳಕ್ ಬಂದೀವ್ರಿ. ಆಲ್ಮೋಸ್ಟ್ ಈಗ ಅದೇನೋ ಆಲೂಗಡ್ಡೆ ತಿಂದೇವ್ರಿ. ಆಲೂಗಡ್ಡೆ ತಿಂದಾಗನ ಈಗ ಇವ್ ಬಜ್ಜಿ ತೊಗೊಳಕ್ ಬಂದೀವಿ. ಬಜ್ಜಿ ತೊಗೊಂಡ್ ಮನೆಗೆ ಹೋಗ್ಬೇಕು ಅಷ್ಟೇ ಈಗ.
ಅಷ್ಟೇ.
ಹ್ಞೂ ನಮ್ಮ ಅಕ್ಕ, ತಂಗಿ, ನಮ್ಮ ಚಿಕ್ಕಿ ಮೂರು ಮಂದಿ. ಕಮೆಂಟ್ ಮಾಡಿದ್ರೊಳಗೆ ಯಾರು ಬಕ್ಕು ಚಂದ ತ್ರಿಪುರ, ಯಾರು ಚಂದರ ಕಮೆಂಟ್ ಮಾಡ್ರಿ. ನೋಡ್ರಿ, ಅವರು ಬಜ್ಜಿ ತರಕ ಬಂದು ಎಷ್ಟದ ಗಂಟಿ ಗಂಟಿ ಇಷ್ಟ ಆಯ್ತಂತೀವ್ರಿ.
ನಾ ತಗೊಂಡಿನ ಆಲ್ರೆಡಿ.
ಹಾ
ಹನುಮಂತ
ವಜ್ಜಿ ಅದ. ನಮ್ಮ ಮನೆ ಜಗ್ಲಿ ಮ್ಯಾಗ ಅದ, ಕೊಡ್ತೀನಿ ಗಂಟಿ ತಗೋ. ಮತ್ತ ಅಣ್ಣ ಒಂದ್ ಕೊಡ್, ನಾ ಇಸ್ಕೊಡ್ತೀನಿ ತಗೋ.
ಆಕಿ ಕೊಡ್ಬೇಕು ಯಾರಿಗ್ರೆ.
ಹಾಂ, ನಾ ತಗೊಂಗಿಲ್ಲವ,
ನೀ ಮಾತ್ರ ಏನು ಯೂಸ್ ಮಾಡಲ್ಲ ಸಾಧನ, ಅದಕ್ಕೆ ಬಿಡ್ನ ಆರ್ಡರ್ ಹಾಕ್ದೆ, ಕ್ಯಾನ್ಸಲ್ ಮಾಡಿನ.
ನಾ ಯೂಸ್ ಮಾಡಂಗಿಲ್ಲ ಏನೂ. ಹಾಂ, ನಾ ತಗೊಂಗಿಲ್ಲ.
ಓ ಗೊಂಬೆಗಳು ಇಷ್ಟ ಅದ ನೋಡ್ರಿ ಇವ್ರಿಗೆಲ್ಲ. ಬಜ್ಜಿ ಬಜ್ಜಿ ತಿನ್ಲಾಕ್ ಬಂದಿ. ಏ ಯಾರಿಗೆ ಇಸ್ಕೊಡ್ತೀನಿ ತಗೋದಿ? ನಾ ಇಸ್ಕೊಡ್ತೀನಿ ತಗೋನಿ. ಇಸ್ಕೊಡ್ಬೇಕಂತಲ್ಲ ಅಣ್ಣ, ಒಂದ್ ಕೊಡೋಣ.
ಏ ಬ್ಯಾಡ.
ಯಾಕ?
ಏ ಅಕ್ಕಿ ಅವ್ರ ಹಸ್ಬೆಂಡಿಗೆ ಇಸ್ಕೊಡ.
ಓ ಹಸ್ಬೆಂಡಿಗ ಹುಬ್ಬಯ್ಯಾಗ ಕಾಕ ನೋಡ್ರಿ. ನಾ ಇಡ್ತಾನ ಬಜ್ಜಿ ತಿಂದು ತಿಂದು ಖಾರ ಹತ್ತದ್ರಿ ಬೊಕ್ಕು ಮೆಣಸಿನ್ಕಾಯಿ ತಿಂದಿನ್ರಿ. ನಮ್ಮ ತಮ್ಮನಾಗ ನೀರು ತಂದು ಕೊಡತ್ತದ ಪಾಪ್ ರೀ. ಹಾಯ್ ಮಾಡ್ತಮ್ಮ. ಹಾ ಬಕ್ಕು ಜೀವ ಮಾಡ್ತಾನ್ರಿ ನಮ್ಮ ತಮ್ಮ. ಇಲ್ಲಿ ನೋಡ್ರಿ ನೀರ ಫಿಲ್ಟರ್ ನೀರು ತಂದು ಕೊಡಕತ್ತಾನ್ರಿ. ಆ ಫಿಲ್ಟರ್ ನೀರಿದು ಏ ನೋಡಕತ್ತಾನ ಮತ್ತೆ ವಿಡಿಯೋ ಮಾಡಿನಲ್ಲೇ. ಹ್ಞೂ ಇವ್ನಿಗೆ ಒಬ್ಬನಿಗೆ ಹೆಣ್ಣು ನೋಡ್ರಿ ಲಗ್ನ ಮಾಡೋದು. ಜೋಗ್ಯನು ಹಾಯ್ ಗಾಯ್ಸ್.
Hi guys.
ಏನ್ ಮಾಡತ್ತೀರಿ ಗಾಯ್ಸ್? ನಾವು ಇಲ್ಲಿ ಜಾತ್ರೆಗೆ ಬಂದೀವ್ರಿ. ಅನು ಅಲ್ಲನು ನಾವು ಅಲ್ಲಿ ನೋಡು, ನಾವು ಜಾತ್ರೆಗೆ ಬಂದೀವ್ರಿ.
ಇಲ್ಲ. ಇದು ಯಾರು ತಂದಿರಿ?
ಅನು ನಾವು ಇಲ್ಲಿ ಪುಗ್ಗ ಓದ್ಲತ್ತೀವನು, ಪುಗ್ಗ ಓದ್ಲತ್ತೀವನು. ಹಾ ನೋಡ್ರಿ ನಾವು ಇಬ್ರು ಹ್ಯಾಂಗ ಓದ್ತೀವ್ರಿ.
ಚಟ್ಟಿ ತಕೊಂಡು ಹುಡುಗ್ಯಾರ ನಾಲ್ಕು ಒಂದೇ ಇಟ್ಟದಂತ ಚಟ್ಟಿ ತಕೊಡು.
ನೋಡ್ರಿ ನಮ್ಮ ತಂಗಿದವ್ರು ಅಂತಾರ ಅಂದ್ರೆ ಎಲ್ಲಿ ಹೋದ್ರೂ ಫೋಟೋ ಶೂಟ್ ಬಿಡಂಗಿಲ್ಲ. ದೇವ್ರಿಗೆ ಬರ್ಲಿ ಊರಿಗೆ ಬರ್ಲಿ ಈಗ ತೆಗ್ಯಾಕ್ರಿ ಅವ್ರು ತಗಸ್ಕೋರಿ. ಬರೀ camera photo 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 camera full ಎಲ್ಲ ತುಂಬ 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 ಹೋಗ್ಯದ್ರಿ. ಅಂದ್ರೆ ಈಗ ಅಷ್ಟು ಫೋ ಚಂದ ಫೋಟೋ ತಕೊಂಡ್ರಿ ಬಿ ಈಗ ಮತ್ತೆ ಫೋಟೋ ತೆಗ್ಯಾಕ ಮೈನಾಗ ಎಷ್ಟು ತಕೊಂಡ್ರಿ ಬಿ ಸಾಕಲ್ರಿ ಇವ್ರಿಗೆ ಫೋಟೋ. ಬರೀ ಫೋಟೋ ಬರ್ಮಿ ಫೋಟೋ ಬರ್ಮಿ ಫೋಟೋ ಬರ್ಮಿ ಅದ್ರಿ ಇಷ್ಟು ಇಷ್ಟು ಮಂದಿಗೆ ರೀ. ಎಷ್ಟು ಫೋಟೋ ತಕೊಂಡ್ರಿ ಬಿ ಸಾಕಲ್ಲ ಇವ್ರಿಗೆ. ಅಲ್ಲಿ ನಮ್ದು ಮನೆಗೆ ಬಿಟ್ಟು ಇಲ್ಲಿ ಬಂದ್ರೆ ಫೋಟೋ ತಕೊಲ್ಗೆ ಮತ್ತೆ ಎದುರಿನ ಮನೆಗೆ ಇಲ್ಲಿ ದೇವ್ರದ ಯಾವ್ದೋ ಸಾಮಾನ್ರಿ ಗುಡಿ. ಯಾವ ದೇವ್ರ ಪುಟ್ಟಿದು? ಹೀರೋಡೆ ಏನಂತ್ರಿ ಇಲ್ಲಿ ನೆಲ್ಲೋಗಿ ಹೀರೋಡೆ. ಇವ್ರ ಊರು ನೆಲ್ಲೋಗಿ ರೀ. ನಾನು ನೆಲ್ಲೋಗಿ ಹನುಮಂತರ ವಿಡಿಯೋ ಮಾಡಿ ಯಾರು ನೋಡಿ ನೋಡ್ರಿ. ದಡ ಬಂದನ. ಇವಾಗಷ್ಟೇ ಊರ್ಲಿಂದ ಬಂದಿದೆ, ಊರಿಗೆ ಹೋಗಿದ್ದೆ ರೀ. ಊರಿಗೆ ಹೋಗಿ ಇವಾಗಷ್ಟೇ ಬಂದಿದ್ದೆ. ಟೈಮ್ ನೋಡ್ರಿ ಏಳುವರೆ ಆಗ್ಯದ್ರಿ. ಇವಾಗ ಬಂದಿನ ಇಳಿತಿದ್ದೇವ್ರಿ. ಬಸ್ ಅಂತೂ ಫುಲ್ ರಶ್ ಅಂದ್ರೆ ರಶ್ ಇತ್ತು ರೀ. ಜಾತ್ರೆ ಇತ್ತಲ್ರಿ, ಅದಕ್ಕೆ ಬರೋ ಮುಂದೆ ಸಣ್ಣ ಕ್ರಾಸಿಂದ ಬಸ್ಸಿಗೆ ಬಂದೆ. ಬಸ್ ಅಂತೂ ಬಕ್ಕುಳ್ ರಶ್ ಇತ್ತು ರೀ. ನಾ ಅಂತೂ ನಿಂತೇ ಬಂದೀನಿ. ನಮಗೊಂದು ಸೀಟ್ ಕ ಸಿಕ್ಕಿತ್ರಿ, ಸೀಟ್ ಕುಂದ್ರಿಸಿ ನಾನು ನಿಂತು ಬಂದೀನಿ ರೀ. ಇವಾಗ ಬಂದಿದ್ದೆ ರೀ. ಊಟ ಮಾಡ್ಬೇಕು ಅಷ್ಟೇ ರೀ. ಇವಾಗ ಊಟ ಮಾಡಿ ಮಾಡ್ಕೋಬೇಕು, ಯಾಕಂದ್ರೆ ಜಾತ್ರೆ ಒಳಗೆ ತಿರುಗಾಡಿ ಬಕ್ಕು ಕಾಲ ಕೈ ಬ್ಯಾನ್ ಅಂತಾರೆ ತಿರುಗಿ ಮಾಡ್ಬೇಕು. ಇವೆಲ್ಲ ಹೊಸ್ದಾಗಿ ವಿಡಿಯೋ ನೋಡುತ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ಲ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಪಟ ಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.